ಏಳನೇ ತರಗತಿಯಲ್ಲಿದ್ದಾಗ, ಅಂದರೆ ಸುಮಾರು 10 ವರ್ಷಗಳ ಹಿಂದೆ, 10 ವರ್ಷಗಳ ಹಿಂದೆ ಮನೆಗೆ ಬರ್ತಾನೆ ಮಾರ್ಕ್ಸ್ ಕಾರ್ಡ್ ತೊಗೊಂಡು ಶಾಲೆಯಿಂದ. ಮನೆ ಒಳಗಡೆ ಬರದೆ ಹಾಗೆ ಹೊರಗಡೆ ನಿಂತಿರ್ತಾನೆ ಹೆದರ್ಕೊಂಡು. ಯಾಕಲ್ಲೇ ನಿಂತಿದ್ಯಾ, ಒಳಗಡೆ ಬಾ ಅಂತ ಹೇಳಿದಾಗ, ಇಲ್ಲ ಒಳಗಡೆ ಬಂದರೆ ಇವತ್ತು ನೀನು ನನಗೆ ಚೆನ್ನಾಗಿ ಹೊಡಿತೀಯಾ ಅಂತ ಹೇಳ್ತಾನೆ. ಯಾವತ್ತೂ ನಿನಗೆ ಹೊಡೆದಿಲ್ಲ, ಯಾಕೆ ಇವತ್ತು ಯಾಕೆ ಹೊಡಿತೀನಿ ಅಂತ ಹೇಳ್ತೀನಿ. ಇಲ್ಲ, ನನಗೆ ತುಂಬ ಕಡಿಮೆ ಮಾರ್ಕ್ಸ್ ಬಂದಿದೆ. ಎಷ್ಟು ಬಂದಿದೆ? 60% ಬಂದಿದೆ. ಅದಕ್ಕೆ ನನಗೆ ಭಯ ಆಗ್ತಾ ಇದೆ. ನಾನು ಆ ಕ್ಷಣಕ್ಕೆ ಮಾಡಿದಂಥ ವಿಚಾರ ಓಡೋಗಿ ಅವನನ್ನು ತಬ್ಕೊಂಡು ಹೇಳ್ತೀನಿ, ಮಗ ಇವತ್ತು ನೀನು ನನಗೆ ಗ್ಯಾರಂಟಿ ಕೊಟ್ಬಿಟ್ಟೆ, ನಿನ್ನಲ್ಲಿರೋದು ನನ್ನ ಜೀನ್ಸ್. ಯಾಕಂತಂದರೆ ನನ್ನ ಜೀವನದಲ್ಲಿ ನಾನು ಯಾವತ್ತೂ 60-65% ಮೇಲೆ ನಾನು ಮಾರ್ಕ್ಸ್ನ ತೆಗೆದೇ ಇಲ್ಲ ಅಂತ ಹೇಳಿ ನಾನು ಆ ಕ್ಷಣಕ್ಕೆ ಹೋಗಿ ನನ್ನ ಮಾರ್ಕ್ಸ್ ಕಾರ್ಡನ್ನು ತಂದು ಮಗನಿಗೆ ತೋರಿಸ್ತೀನಿ. ನೀನು ಎಷ್ಟೇ ಕೆಟ್ಟದಾಗಿ ಅಂಕಗಳನ್ನು ತೆಗೆದುಕೊಂಡ್ರೂ ಕೂಡ ನನ್ನ ಮಾರ್ಕ್ಸ್ ಕಾರ್ಡ್ಗಿಂತ ನಿನಗೆ ಕಡಿಮೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಆವಾಗ ಅದೇ ಮೊದಲು ಅದೇ ಕೊನೆ. ಅದಾದ ನಂತರ ಇವತ್ತಿನವರೆಗೂ ನನ್ನ ಮಗ ಯಾವತ್ತೂ ಕೂಡ ಶೈಕ್ಷಣಿಕವಾಗಿ ಆಗಲಿ ಅಥವಾ ಪಠ್ಯೇತರ ಚಟುವಟಿಕೆಗಳಲ್ಲಾಗಲಿ, ಆಟೋಟಗಳಲ್ಲಾಗಲಿ, ಮತ್ತೊಂದಾಗಲಿ ಮಗದೊಂದಾಗಲಿ ಯಾವುದರಲ್ಲೂ ಕುಂದಿದ್ದನ್ನು ನಾನು ನೋಡೇ ಇಲ್ಲ. ಆ ಆತ್ಮವಿಶ್ವಾಸವನ್ನು ಮಕ್ಕಳಿಗೆ ಕೊಡಬೇಕು.